ರೈತರಿಗೆ ಬೆಳೆ ಪರಿಹಾರ ಜಮೆ ಆಗಲಿಕ್ಕೆ ಪ್ರಾರಂಭ ಆಗಿರುವಂಥದ್ದು. ರೈತರು ನೋಡ್ತಾ ಇರುವಂಥವ್ರು ಈಗ ಆಲ್ರೆಡಿ ಮೊದಲು ಮೂರು ಸಾವಿರದ ಐದುನೂರ ಕೋಟಿ ಹಣವನ್ನು ಕೇಂದ್ರ ಸರ್ಕಾರದಿಂದ ಬಂದಿತ್ತು. ಆದರೆ ಇಲ್ಲಿ ಕೆಲವು ರೈತರಿಗೆ ಮಾತ್ರ ಜಮಾ ಆಗಿತ್ತು, ಇನ್ನು ಉಳಿದಂಥ ರೈತರಿಗೆ ಇನ್ನೂ ಜಮೆ ಆಗುವಂಥದ್ದು ಪೆಂಡಿಂಗ್ ಇತ್ತು. ಹಾಗಾಗಿ ಈಗ ಎರಡನೇ ಹಂತದಲ್ಲಿ ರೈತರಿಗೆ ಬೆಳೆ ಪರಿಹಾರ ಬಿಡುಗಡೆ ಆಗಿದೆ ಕೇಂದ್ರ ಸರ್ಕಾರದಿಂದ. ಹಾಗಾಗಿ ಇಲ್ಲಿ ರೈತರಿಗೆ ಹಣವನ್ನು ಅವರವರ ಖಾತೆಗೆ ಕ್ರೆಡಿಟ್ ಆಗ್ತಾ ಇರುವಂಥದ್ದು. ಯಾವ ರೈತರಿಗೆ ಮೊದಲಿನ ಹಂತದಲ್ಲಿ ಹಣವನ್ನು ಜಮಾ ಆಗಿದೆ ಅಂಥ ರೈತರನ್ನ ಹೊರತುಪಡಿಸಿ ಈಗ ಉಳಿದಂಥ ರೈತರಿಗೆ ಈಗ ಒಂದು ನಾಲ್ಕು ನೂರ ಅರವತ್ತು ಕೋಟಿ ಹಣವನ್ನು ಬಿಡುಗಡೆ ಆಗಿದೆ. ಆ ನಾಲ್ಕು ನಾಲ್ಕು ನೂರ ಅರವತ್ತು ಕೋಟಿ ಹಣದಲ್ಲಿ ಮೊನ್ನೆ ಒಂದು ಮೊದಲಿನ ಹಂತದಲ್ಲಿ ಯಾವ ರೈತರಿಗೆ ಹಣವನ್ನು ಜಮಾ ಆಗಿದಲ್ಲವೋ ಅಂಥ ರೈತರ ಒಂದು ಈಗ ಹಣವನ್ನು ಜಮೆ ಆಗ್ತಾ ಇದೆ. ಮೊದಲಿನ ಹಂತದಲ್ಲಿ ಯಾರಿಗೆ ಜಮಾ ಆಗಿದೆ ಅವರಿಗೆ ಈಗ ಜಮಾ ಆಗ್ತಾ ಇಲ್ಲ, ಮತ್ತು ಯಾರಿಗೆ ಆವಾಗ ಪೆಂಡಿಂಗ್ ಉಳ್ಕೊಂಡಿದ್ರು ಅಂಥ ರೈತರಿಗೆ ಈಗ ಹಣವನ್ನು ಜಮಾ ಆಗ್ತಾ ಇರುವಂಥದ್ದು. ನಿಮ್ಮ ಖಾತೆಗೆ ಕೂಡ ಹಣವನ್ನು ಬಂದಿದೆಯಾ ಅಥವಾ ಇಲ್ಲ ಅಂತ ದಯವಿಟ್ಟು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿಕೊಡಿ ಸ್ನೇಹಿತರೆ. ಹಾಗೆ ಯಾವೆಲ್ಲ ರೈತರಿಗೆ ಇನ್ನೂ ಪರಿಹಾರ ಹಣವನ್ನು ಜಮಾ ಆಗಿಲ್ಲ, ಯಾರಿಗೆ ಜಮಾ ಆಗಿದೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿದರೆ ವೀಕ್ಷಕರಿಗೂ ಕೂಡ ಅನುಕೂಲ ಆಗುತ್ತೆ. ಕೆಳಗಡೆ ಬಾಕ್ಸಲ್ಲಿ ನೋಡ್ತಾ ಇರ್ತಾರೆ, ಕಮೆಂಟ್ ಬಾಕ್ಸಲ್ಲಿ ಯಾರಿಗೆ ಬಂದಿದೆ ಬಂದಿಲ್ಲ ಅನ್ನೋದು ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳು ನಾವು ಪ್ರತಿದಿನ ನೀಡ್ತಾ ಇರ್ತೀವಿ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಬರೋಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ.